ಶಿಸ್ತು ಅಂದ್ರೆ ಆ ಪದಕ್ಕೆ ಅರ್ಥನೇ ಅವರು ಅಂತ ಹೇಳ್ತಾರೆ.
ಇಲ್ಲ, ಆಗಿನ ಕಲಾವಿದರೆಲ್ಲ ಹಾಗೆ ನಿಮಗೆ ಶಿಸ್ತು. ಆಗಿನ ಕಲಾವಿದರೆಲ್ಲರೂ ಸಹ ಶಿಸ್ತಿಲ್ಲದೆ ಹೋದರೆ ಮನುಷ್ಯ ಸುಸ್ತಾಗ್ಬಿಡ್ತಾನೆ ಕಣಮ್ಮ. ಶಿಸ್ತು ಬೇಕು ಪ್ರತಿಯೊಬ್ಬ ಕಲಾವಿದರಿಗೂ, ಆ ಡೆಡಿಕೇಶನ್ ಬೇಕು. ಪಾತ್ರ ಒಂದು ಚಿತ್ರ ಅಂದರೆ ನಾವು ನಟನೆ ಮಾಡ್ತಾಯಿದ್ರೆ ಅದಕ್ಕೇನು ಪ್ರಾಮಾಣಿಕತೆಯಿಂದ ಅದು ನಾವು ಸಲ್ಲಿಸಬೇಕು, ಅದನ್ನು ಪ್ರಾಮಾಣಿಕತೆಯಿಂದ ಅವರ ಕರ್ತವ್ಯವನ್ನು ಸಲ್ಲಿಸ್ಬಿಟ್ರೆ ಅದೆಲ್ಲ ಆ ಅಂದಿನ ಕಲಾವಿದರಿಗೆಲ್ಲ ಇತ್ತು. ಅದು ನಮಗೆ ಅವೆಲ್ಲ ನೆನೆಸ್ಕೊಂಡ್ರೆ ಏನಪ್ಪ ಇದು, <laughs> ಅವೆಲ್ಲ ಮರ್ತೋಯ್ತು ಅನ್ನೋದು. ಆದರೆ ನಮಗನ್ಸುತ್ತೆ ಅವರು ಮಾಡಿದ ಚಿತ್ರಗಳೇ ಆಗಲಿ, ಇವತ್ತು ಸಹಿತ ಅವರು ಸತ್ತಾಗಿಲ್ಲ ನಮಗೆ, ನಮ್ಮ ಕಣ್ಮುಂದೆ ನಮ್ಮ ಜೊತೆ ಮಾತಾಡ್ತಿರೋ ಹಾಗಿದೆ. ಯಾಕೆಂದರೆ ಅವರು ಗಳಿಸಿರೋದು ಉಳಿಸಿರೋದು ಎಷ್ಟು, ಚಿತ್ರರಂಗದಲ್ಲಿ ಎಂಥ ಒಂದು ಕೊಡುಗೆ ಕೊಟ್ಟಿದ್ದಾರೆ, ಅದನ್ನು ನಾವು ಮರೆಯೋದಕ್ಕಾಗಲ್ಲ. ಅವರು ಯಾವತ್ತೂ ಸಹಿತ ಅವರು ಕನ್ನಡದ ಒಂದು ಸರಸ್ವತಿಯ ಪುತ್ರಿ ಅವರು. ಭಗವಂತ ಅವರ ಆತ್ಮಕ್ಕೆ ಶಾಂತಿ ಕೊಡಲಿ.